ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಸರಿಗಮಪ ವೇದಿಕೆಯಲ್ಲಿ ಬಾಳು ಬೆಳಗುಂದಿ ಇತ್ತೀಚೆಗೆ ಹಾಡ್ತಾ ಇರುವಂತಹ ಹಾಡಿನ ಬಗ್ಗೆ ವೀಕ್ಷಕರು ಅಸಮಾಧಾನ ಹೊರಹಾಕ್ತಾ ಇದ್ರೆ, ಮತ್ತೊಂದು ಕಡೆ ಒಂದು ವಿಚಾರಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಬಾಳು ಬೆಳಗುಂದಿ ಅವರ ಹಾಡಿನ ಬಗ್ಗೆ ಭಾರಿ ಬೇಸರ ಇದ್ರೂ ಕೂಡ ವೀಕ್ಷಕರಿಗೆ ಅವರ ದೇಶ ಪ್ರೇಮದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಬಾಳು ಅವರ ದೇಶ ಪ್ರೇಮದ ಬಗ್ಗೆ ಅವರ ಅಭಿಮಾನಿಗಳಿಗೆ ಹೇಗೆ ಗೊತ್ತಾಯ್ತು, ವೀಕ್ಷಕರಿಗೆ ಹೇಗೆ ಗೊತ್ತಾಯ್ತು ಅನ್ನೋದು ನಿಮಗೆಲ್ಲ ಅಚ್ಚರಿ ಮೂಡಿಸಬಹುದು. ಬಾಳು ಬೆಳಗುಂದಿ ಅವರು ಸದ್ಯಕ್ಕೆ ಸರಿಗಮಪ ವೇದಿಕೆಯಲ್ಲಿ ಬೇರೆ ಬೇರೆ ರೀತಿಯ ಸಿನಿಮಾ ಹಾಡುಗಳನ್ನ ಹಾಡ್ತಾ ಇದ್ದಾರೆ. ಆದ್ರೆ ಅನೇಕರು ಅವರಿಗೆ ಸಿನಿಮಾ ಹಾಡುಗಳು ಸೂಟ್ ಆಗೋದಿಲ್ಲ, ಜನಪದ ಹಾಡುಗಳನ್ನ ಅದ್ಭುತವಾಗಿ ಹಾಡ್ತಾರೆ, ಆದ್ರೆ ಅವರಿಗೆ ಸಿನಿಮಾ ಹಾಡುಗಳು ಸೂಟ್ ಆಗೋದಿಲ್ಲ. ಸುಮ್ಮನೆ ಜಡ್ಜಸ್ ಅವರಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ, ಅವರ ಹಾಡನ್ನ ಹೊಗಳ್ತಾರೆ, ಸುಖ ಸುಮ್ಮನೆ ಈ ರೀತಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬಾಳು ಬೆಳಗುಂದಿ ಅವರ ದೇಶ ಪ್ರೇಮ ವಿಚಾರ ಭಾರೀ ಸದ್ದು ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಮೊನ್ನೆ ಪುಟ್ನಂಜ ಸಿನಿಮಾದ ಹಾಡನ್ನ ಬಾಳು ಬೆಳಗುಂದಿ ಅವರು ಹಾಡಿದ್ರು. ಆ ಹಾಡಿನ ಒಂದು ತುಣುಕನ್ನ ಸೋಷಿಯಲ್ media ದಲ್ಲಿ ಹರಿಬಿಡಲಾಗಿತ್ತು. ಆ ವಿಡಿಯೋದಲ್ಲಿ ಅವರ ಕೈಯಲ್ಲಿದ್ದಂತಹ ಟ್ಯಾಟೂ ಒಂದನ್ನ ಗಮನಿಸಿದ ಅವರ ಅಭಿಮಾನಿಗಳು ಅವರ ದೇಶ ಪ್ರೇಮದ ಬಗ್ಗೆ ಭಾರೀ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಬಾಳು ಬೆಳಗುಂದಿ ಅವರ ಕೈಯಲ್ಲಿ ಯಾವ ರೀತಿಯ ಟ್ಯಾಟೂ ಇದೆ, ಯಾವ ಟ್ಯಾಟೂವನ್ನ ಬಾಳು ಬೆಳಗುಂದಿ ಅವರು ಹಾಕೊಂಡಿದ್ದಾರೆ ಅಂತ ನಿಮಗೆಲ್ಲ ಪ್ರಶ್ನೆ ಮಾಡಬಹುದು. ಬಾಳು ಬೆಳಗುಂದಿ ಅವರ ಕೈಯನ್ನ ಸರಿಯಾಗಿ ಗಮನಿಸಿದ್ರೆ ನೀವು ಕೂಡ ನೋಡಬಹುದಾಗಿದೆ, ಅವರ ಕೈಯಲ್ಲಿ Bhagath Singhನ ಟ್ಯಾಟೂ ಇದೆ. ಈ ಟ್ಯಾಟೂ ನೋಡಿದಂತಹ ಸಾಕಷ್ಟು ಮಂದಿ ಬಾಳು ಅವರ ದೇಶ ಪ್ರೇಮದ ಬಗ್ಗೆ ಭಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಜನಪದ ಲೋಕದಲ್ಲಿ ತನ್ನದೇ ಆದಂತಹ ಟ್ರೆಂಡ್ ಸೆಟ್ ಮಾಡಿರುವಂತಹ ಬಾಳು ಬೆಳಗುಂದಿ ಅಪ್ಪಟ ದೇಶ ಪ್ರೇಮಿ, ದೇಶದ ಬಗ್ಗೆ ಅಪಾರವಾದಂತಹ ಅಭಿಮಾನವನ್ನ ಹೊಂದಿದ್ದಾರೆ ಅಂತ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗೇನೆ ಅವರ ಕೈಯಲ್ಲಿರುವಂತಹ ಟ್ಯಾಟೂವನ್ನ ನೋಡಿದಂತಹ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಬಾಳು ಅಣ್ಣನ ದೇಶ ಪ್ರೇಮ ನಮಗೆಲ್ಲ ಮಾದರಿ. ಅವರು ಅಷ್ಟು ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಅವರಲ್ಲಿ ದೇಶ ಪ್ರೇಮ ಯಾವ ರೀತಿ ಇದೆ ಅನ್ನೋದನ್ನ ಅವರ ಟ್ಯಾಟೂ ಮೂಲಕ ನಾವು ನೋಡಬಹುದಾಗಿದೆ. ಬಲಗೈಯಲ್ಲಿ Bhagath Singh ಅವರ ದೊಡ್ಡದಾದಂತಹ ಒಂದು ಟ್ಯಾಟೂವನ್ನ ಬಾಳು ಬೆಳಗುಂದಿ ಅವರು ಹಾಕೊಂಡಿದ್ದಾರೆ. ಆ ಟ್ಯಾಟೂ ನೋಡಿದಂತಹ ಒಂದಷ್ಟು ಅವರ ಅಭಿಮಾನಿಗಳು ಭಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಇತ್ತೀಚೆಗೆ ಬರಬರುತ್ತಾ ಅವರ ಹಾಡಿನ ಬಗ್ಗೆ ಅಸಮಾಧಾನ ಜೋರಾಗ್ತಾ ಇದೆ. ನೀವು ಸೋಷಿಯಲ್ media ದಲ್ಲಿ ಜೀ ಕನ್ನಡ ವಾಹಿನಿ ಹಾಕುವಂತಹ ಬಾಳು ಅವರ ಪ್ರೋಮೋವನ್ನ ಗಮನಿಸಿದ್ರೆ ಗೊತ್ತಾಗತ್ತೆ ಯಾವ ರೀತಿ ಜನ ಅವರ ಹಾಡಿಗೆ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ, ಜಡ್ಜಸ್ ಅನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಜನಪದ ಹಾಡುಗಳನ್ನ ನೀವು ಅತೀ ಅದ್ಭುತವಾಗಿ ಹಾಡ್ತೀರಾ, ಆದ್ರೆ ನಿಮಗೆ ಸಿನಿಮಾ ಹಾಡುಗಳನ್ನ ಹಾಡೋದಕ್ಕೆ ಬರಲ್ಲ, ಅದರಲ್ಲಿ ನೀವೊಂದಷ್ಟು ತರಬೇತಿಯನ್ನ ಪಡ್ಕೋಬೇಕು, ಅದಕ್ಕೊಂದಷ್ಟು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಅಂತ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಸಾಕಷ್ಟು ಮಂದಿ ಸುಖ ಸುಮ್ಮನೆ ಜಡ್ಜಸ್ ಬಾಳು ಬೆಳಗುಂದಿ ಅವರನ್ನ ಮೆರೆಸ್ತಾ ಇದ್ದಾರೆ. ಅವರು ಹಾಡನ್ನ ಚೆನ್ನಾಗಿ ಹಾಡಿಲ್ಲ ಅಂತ ಅಂದ್ರೂ ಕೂಡ ಸುಖ ಸುಮ್ಮನೆ ಅವರನ್ನ ಅದ್ಭುತವಾಗಿ ಹಾಡಿದ್ರಿ, ಹಾಗೆ ಮಾಡಿದ್ರಿ, ಹೀಗೆ ಮಾಡಿದ್ರಿ ಅಂತ ಹೊಗಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲವೂ ಸೈಡಿಗಿಟ್ಟು ಸದ್ಯಕ್ಕೆ ಒಂದು ವಿಚಾರ ಭಾರಿ ಸದ್ದು ಮಾಡ್ತಾ ಇರೋದು ಬಾಳು ಬೆಳಗುಂದಿ ಅವರ ಕೈಯಲ್ಲಿರುವಂತಹ ಟ್ಯಾಟೂ. ಆ ಟ್ಯಾಟೂ ನೋಡಿದಂಥ ಅವರ ಅಭಿಮಾನಿಗಳು ಫುಲ್ ಫಿದಾ ಆಗಿದ್ದಾರೆ. ನಿಜಕ್ಕೂ ಬಾಳು ಬೆಳಗುಂದಿ ಅವರ ದೇಶ ಪ್ರೇಮವನ್ನು ನಾವು ಮೆಚ್ಚಬೇಕು. ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯಾದಂತಹ ಟ್ಯಾಟೂಗಳನ್ನು ಹಾಕಿಸ್ಕೊಳ್ತಾರೆ. ನಮಗೆ ಪ್ರೀತಿ ಪಾತ್ರರಾದವರ ಬಗ್ಗೆ ಟ್ಯಾಟೂ ಹಾಕ್ತಾರೆ ಅಥವಾ ತಮ್ಮ ಲವರ್ಸ್ ಟ್ಯಾಟೂಗಳನ್ನು ಹಾಕೋದನ್ನ ನಾವು ನೋಡಿದ್ದೀವಿ. ಆದ್ರೆ ದೇಶಕ್ಕಾಗಿ ಹೋರಾಡಿದ, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತಹ ಮಹಾನ್ ನಾಯಕರ ಫೋಟೋಗಳನ್ನ ಟ್ಯಾಟೂ ರೂಪದಲ್ಲೇ ಹಾಕಿಸ್ಕೊಳ್ಳೋರು ತುಂಬಾ ವಿರಳ. ಆದ್ರೆ ಬಾಳು ಬೆಳಗುಂದಿ ಅವರು Bhagath Singh ಅವರ ಟ್ಯಾಟೂವನ್ನ ಹಾಕಿಸ್ಕೊಂಡಿದ್ದಾರೆ. ಅಲ್ಲೇ ಗೊತ್ತಾಗತ್ತೆ ಅವರ ದೇಶ ಪ್ರೇಮ ಎಂಥದ್ದು ಅಂತ. ಬಾಳು ಬೆಳಗುಂದಿ ಅವರನ್ನ ನೀವು ಏನೇ ಹೇಳಿ, ಆದ್ರೆ ಅವರ ದೇಶ ಪ್ರೇಮ ನಾವೆಲ್ಲರೂ ಕೂಡ ಮೆಚ್ಚುವಂಥದ್ದು. ಇವತ್ತಿಗೂ ಕೂಡ ಅಷ್ಟು ದೊಡ್ಡ ಸ್ಟಾರ್ ಸಿಂಗರ್ ಆಗಿದ್ರೂ ಕೂಡ ಅವರು ಟ್ಯಾಟೂವನ್ನು ಹಾಕಿಸ್ಕೊಂಡಿದ್ದಾರೆ. ಅದು ಕೂಡ ದೇಶ ಪ್ರೇಮಿಯಾಗಿ ಒಂದು ಟ್ಯಾಟೂವನ್ನು ಹಾಕಿಸ್ಕೊಂಡಿದ್ದಾರೆ, Bhagath Singh ಅವರ ಟ್ಯಾಟೂವನ್ನು ಹಾಕಿಸ್ಕೊಂಡಿದ್ದಾರೆ. ನಿಜಕ್ಕೂ ನಾವು ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಅವರ ಫ್ಯಾನ್ಸ್ ಹಾಗೇನೆ ವೀಕ್ಷಕರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನಿಮಗೇನ್ ಅನ್ನಿಸುತ್ತೆ ಬಾಳು ಅವರ ದೇಶ ಪ್ರೇಮದ ಬಗ್ಗೆ? ಕಮೆಂಟ್ ಮಾಡಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.